ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ ಅವೆನ್ಯೂ ಮೇನ್ ರೋಡು, ಕರೆಕ್ಟಾಗಿ ಶ್ರೀ ಕೃಪಾ ಸಿಲ್ಕ್ಸ್ ಕಾಣಿಸ್ತಾ ಇದೆ ಅಲ್ವರ, ಇದ್ರ ಪಕ್ಕದಲ್ಲೇ ಇರುವಂತಹ ಸಂಧಿಯಲ್ಲಿದ್ದೀನಿ ನೋಡಿ. ಸೊ ಅವೆನ್ಯೂ ಮೇನ್ ರೋಡಲ್ಲಿ ಕೃಪಾ ಸಿಲ್ಕ್ ದೊಡ್ಡ ಬೋರ್ಡು ಕಾಣುತ್ತೆ. ಈ TN Shetty ಲೇನಲ್ಲಿ ಸೂಪರ್ ಆಗಿರುವಂಥ ಮುಖೇಶ್ ಸ್ಯಾರಿ ಅವರ ಹೊಸ ಕಲೆಕ್ಷನ್ಸ್, ಇವಾಗ ಟ್ರೆಂಡಲ್ಲಿರುವಂಥ ಅನುಶ್ರೀ ಸೀರೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನಿಮಗೆ ಏನಾದರೂ ಸಖತ್ ಅಫೋರ್ಡಬಲ್ ಅಂದರೆ 110 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಕಡಿಮೆ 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 ಪ್ರೈಸಲ್ಲಿ. ಅದೇ ರೀತಿ ಈ ವಿಡಿಯೋದಲ್ಲಿ ಎಲ್ಲದಕ್ಕೂ ಪ್ರೈಸ್ ಹೇಳಿರ್ತೀನಿ, ಅದೇ ಪ್ರೈಸ್ಗೆ ನೀವು ಅಂಗಡಿಗೆ ಹೋದರೆ ಸಿಕ್ಬಿಡುತ್ತೆ. ವಾವ್, ಇಷ್ಟು ಕಡಿಮೆಗೆ ಈ ಸೀರೆಗಳೆಲ್ಲ ಸಿಗುತ್ತಾ ಅಂತ ಹೇಳಿ ಎಲ್ಲರೂ ಆಶ್ಚರ್ಯ ಪಡಬೇಕು. ಅಂಥ ಪ್ರೈಸಲ್ಲೇ ಈ ಸೀರೆಗಳೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಇನ್ನು ನಾನು ಮೊದಲೇ ಹೇಳ್ದಂಗೆ 110, 120, 130, 200, 250, ಆಮೇಲೆ 500, 600 ಅಂದ್ಬಿಟ್ಟು ಎಲ್ಲ ರೇಂಜಲ್ಲೂ ಸೀರೆಗಳಿದೆ. ಇನ್ ಕೇಸ್ ನಿಮಗೇನಾದರೂ ಒಳ್ಳೆ ಸೀರೆಗಳೆಲ್ಲ ಹುಡುಕ್ತಾ ಅಂದ್ರೆ, ಡಿಫ್ರೆಂಟ್ ಆಗಿರಬೇಕು, ಬೆಸ್ಟ್ ಆಗಿರಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು, ಮೈಸೂರು ಕ್ರೇಪ್ ಸಿಲ್ಕ್ ಏನಿದೆ ತುಂಬ ತುಂಬ ಕಡಿಮೆ ಪ್ರೈಸ್ಗೆ ಇಲ್ಲಿ ಕೊಡ್ತಾ ಇದ್ರೆ ನಿಜವಾಗ್ಲೂ ಟ್ರಸ್ಟ್ ಮೀ, ನೀವು ಅಂಗಡಿಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಸಖತ್ ಅಫೋರ್ಡಬಲ್ಲು. ವೀಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ನಮಸ್ಕಾರ ಮೇಡಮ್.
ಹೇಗಿದ್ದೀರಾ ಸರ್?
ಫೈನ್ ಮೇಡಮ್, ನೀವು ಹೆಂಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ ಸರ್. ಹೇಳಿ ಸರ್.
ಇವತ್ತು ಎಲ್ಲ crepe, Anushree saris, crepe, normal Banaras softy ಎಲ್ಲ ನ್ಯೂ ಕಲೆಕ್ಷನ್ ತಗೊಂಬಂದಿದ್ದೀನಿ.
ಗೊತ್ತಿಲ್ಲದೆ ಇರೋರ್ಗೆ ನಿಮ್ಮ ಇಂಟ್ರೋ ಕೊಟ್ಬಿಡಿ ಸರ್, ಅಂಗಡಿ ಹೆಸರು, ನೀವು.
ಓಕೆ ಮೇಡಮ್, ಇವಾಗ ಮೈಸೂರು ಬ್ಯಾಂಕಿಂದ ಬಂದ್ಬಿಟ್ಟು ಅವೆನ್ಯೂ ರೋಡಲ್ಲಿ ಮುಂದೆ ಬಂದರೆ ಸ್ವಲ್ಪ ಡೌನ್ ಬಂದ್ಬಿಟ್ಟು ರೈಟ್ ಬರುವಾಗ ರೈಟ್ ಲೆಫ್ಟ್ ಸೈಡಲ್ಲಿ ಬಾಲಾಜಿ ಟೆಂಪಲ್ ಇರುತ್ತೆ. ಮಾರ್ಕೆಟಿಂದ ಬಂದರೆ ಸ್ವಲ್ಪ ಸರ್ಕಲಿಂದ ಒಂದು 10 ಅಂಗಡಿ ಮುಂದೆ ಬಂದ್ಬಿಟ್ಟು ರೈಟ್ ಸೈಡಲ್ಲಿ ಬಾಲಾಜಿ ಟೆಂಪಲ್ ಇರುತ್ತೆ.
ಎಸ್
ಅಕಸ್ಮಾತ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದ್ರ ಮೇಲೆ ಕಾಲ್ ಮಾಡಿ.
ಎಸ್,
ಸ್ಟಾರ್ಟಿಂಗ್ ಬಂದು 110 ಇಂದ 150 ಆ ಥರ, 180 ಆ ಥರ, 225 ಎಲ್ಲ ರೇಂಜಲ್ಲಿ ಸಿಕ್ಕತ್ತೆ. ಲೋ ಬಜೆಟಿಂದ ಎಲ್ಲ ರೇಂಜಲ್ಲಿ ಸಿಕ್ಕತ್ತೆ. ತುಂಬ ಯೂನಿಕ್ ಇದೆ colours. Anushree saris
ತುಂಬ ಟ್ರೆಂಡಿ.
only single colours ಇದೆ. ಇದರಲ್ಲಿ ನೋಡಿ ಎಷ್ಟು ಬೇಕಾದ್ರೆ ಸಿಕ್ಕತ್ತೆ. Only ₹995.
995, super sir.
Yes madam, ನೋಡಿ ಇದರಲ್ಲಿ ಎಷ್ಟು ಬೇಕಾದ್ರೆ ಕಲರ್ಸ್ ಸಿಕ್ಕತ್ತೆ.
ಹಾಂ,
ಇದರಲ್ಲಿ ಕಲರ್ಸ್ ಬೇಕಾ, ಕಲರ್ಸು ಸಿಕ್ಕತ್ತೆ ನಮ್ಮ ಹತ್ರ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಅನುಶ್ರೀ ಸೀರೆ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ಸಕ್ಕ ಟ್ರೆಂಡಲ್ಲಿರುವಂಥ ಅನುಶ್ರೀ ಸ್ಯಾರಿ ಇದು.
ನೋಡಿ
ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಆಗಿದೆ, ಯುನೀಕ್ ಆಗಿದೆ.
ನೋಡಿ ಮ್ಯಾಮ್,
ನಿಮಗೆ ಬುಟ್ಟ ಬ್ಲೌಸೇ ಬಂದ್ಬಿಡುತ್ತೆ.
ಹೌದು
ನೈಸ್ ಸರ್, ಸಖತ್ತಾಗಿದೆ.
ನೋಡಿ ಮ್ಯಾಮ್ ಕಾಂಬಿನೇಷನ್ ನೋಡಿ.
ಎಷ್ಟು ಅಂತ ಹೇಳಿದ್ರಿ?
ಇದು ಟಿಸ್ಸು ಪಲ್ಲೆ.
995.
ಎಸ್ ಮೇಡಮ್, ಸಣ್ಣ ಸಿಲ್ಕು ಎಲ್ಲ ವೆರೈಟೀಸ್ ತೊಗೊಂಬಂದಿದ್ದೀನಿ.
ಏನು ಸರ್ ಬೆಲೆ ಇದಕ್ಕೆಲ್ಲ?
ಇದು only ₹495 madam.
Wow, super sir.
Yes madam, ಇದು ನೋಡಿ ತುಂಬ ಚೆನ್ನಾಗಿದೆ, ಯೂನಿಕ್ ಡಿಸೈನು.
ಹಾಂ ಹ್ಞೂ ಹ್ಞೂ
ನೋಡಿ ಓಪನ್ ಮಾಡಿ ಒಂದು ಸ್ಯಾಂಪಲ್ ತೋರಿಸ್ತೀನಿ. ರೋಡಲ್ಲಿ ಯಾರು ಗೈಡ್ ಮಾಡಿದ್ರೆ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ.
ಓಕೆ
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅದು 100 ಸಲ ಫೋನ್ ಮಾಡಿ ನಾವು ಆನ್ಸರ್ ಕೊಡ್ತೀವಿ.
<laughs> ಓಕೆ, ಎಷ್ಟಿದೆ price?
ಓಕೆನಾ? Only ₹495 madam. ನೋಡಿ Wholesale price.
495.
ಅಕಸ್ಮಾತ್ ಹೊಸದು ಬಿಸ್ನೆಸ್ ಓಪನ್ ಮಾಡ್ತಾರೆ ಮನೇಲೆ ಲೇಡೀಸ್ ಅವರು, ಅದು ಅಕ್ಕವರು ಯಾರನ್ನ ಇರಲಿ, ಮನೇಲೆ ವ್ಯಾಪಾರ ಮಾಡೋರ್ಗೂ ತುಂಬ cheap and best rate, only ₹495. ಅವ್ರು ರೀಸೇಲ್ ಮಾಡ್ಬೇಕಂದ್ರೆ 850, 950ಗೆ ಆರಾಮಾಗಿ ಮಾರ್ಬೋದು ಮೇಡಮ್. ಇಷ್ಟಂತ ಗ್ಯಾರಂಟಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 495 ರುಪೀಸ್ಗೆ ಸೂಪರ್ ಸೀರೆ. ಎಲ್ಲ ಸೀರೆಗಳ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ.
ನೋಡಿ,
ಸೊ that in case ನಿಮ್ಗೆ ಏನಾದರೂ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು ಅಂದರೂ ಸೀರೆ ಪ್ರೈಸ್ ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಓಕೆನಾ?
ಗೊತ್ತಾಯ್ತು
ಸೊ ಯಾರಿಗಾರು ಈ ಸೀರೆಗಳು ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇದರಲ್ಲೇ ನಿಮಗೆ ಕಲರ್ಸ್ ಕಾಂಬಿನೇಷನ್ ಜಾಸ್ತಿ ಇರುತ್ತೆ.
ನೋಡಿ. Kanchi silk
Mango colour, super colour sir.
ನೋಡಿ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
ಇದೆಲ್ಲ cheap and best rate madam, only ₹445.
ಹಾಂ ಹಾಂ, 445.
Yes madam, ಇದೆಲ್ಲ ಬಾರ್ಡರ್ ಸಾರೀಸ್ ಈ ಸಲ ನಿಮಗೆ ಎಲ್ಲ 1000 ಒಳಗಡೆ ತೋರಿಸ್ತಾ ಇದ್ದೀನಿ.
ವಾವ್.
ಈ ಸ್ಟಾರ್ಟಿಂಗ್ ಎಲ್ಲರಿಗೂ ಗೊತ್ತಿರತ್ತೆ, 110 ಇಂದ ಎಲ್ಲ ರೇಂಜಲ್ಲಿ ಸಿಕ್ಕತ್ತೆ ನಮ್ಮ ಹತ್ರ. okay ನೋಡಿ, ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ಮೇಡಮ್.
Okay okay.
ಎಲ್ಲ ಯೂನಿಕ್ ಕಲರ್ಸ್ ಇದೆ.
ಹಾಂ ಹಾಂ.
ಇದರಲ್ಲಿ ಒಂದು ಅಕಸ್ಮಾತ್ ಒಂದು 8 ಪೀಸ್ ಇದ್ದರೆ ಒಂದು ಹಾಫ್ ಬೇಕಾದ್ರೆ ಹಾಫ್ ಕೊಡ್ತೀನಿ ನೋಡಿ.
ಹ್ಞೂ ಹ್ಞೂ
ನೋಡಿ, ಇದರಲ್ಲಿ ಬಾರ್ಡರು ಚೇಂಜಸ್ ಬರುತ್ತೆ, ಈ ಬಾರ್ಡರು ಬರುತ್ತೆ, ಈ ಬಾರ್ಡರು ಬರುತ್ತೆ. ಒಂದು 5-6 ಡಿಸೈನ್ಸ್ ಇದೆ ನೋಡಿ.
ಹ್ಞೂ
ಗುರುಪ್ರವೇಶ ಇರಲಿ, ಮದುವೆಗಿರಲಿ, ಎಲ್ಲ ಬಂದು ವಿಸಿಟ್ ಮಾಡಿ ತಗೊಂಡು ಹೋಗ್ಬೋದು ನೋಡಿ.
ಹ್ಞೂ. ಓಕೆ.
ಇಷ್ಟು ಕಲರ್ಸ್ ಇರುತ್ತೆ
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ ಮೇಡಮ್. ಇದು semi crepe georgette, only rate ನೋಡಿ ತುಂಬ cheap and best, only ₹595.
ಹ್ಞೂ ಹ್ಞೂ.
Yes madam, contrast pallu, ಇದು ಬ್ಲೌಸ್ ಬುಟ್ಟಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ ನೋಡಿ ಹಿಂಗೆ.
595. ಓಕೆ,
ಕಲರ್ಸ್ ನೋಡಿ, 10-12 ಕಲರ್ಸ್ ಬರುತ್ತೆ ಇದರಲ್ಲಿ. ಎಷ್ಟು?
12 colours.
Yes ma'am, ಇದರಲ್ಲಿ ಕರಿಯಪ್ಪಲ್ಲಿ 1000 ವೆರೈಟೀಸ್ ನನ್ನ ಹತ್ರ ಇದೆ. ಇವಾಗ ನ್ಯೂ ಗೋಡೌನ್ ಓಪನ್ ಮಾಡ್ತಾ ಇದ್ದೀನಿ 1ನೇ ತಾರೀಕು ಡಿಸೆಂಬರು.
ಹಾಂ ಹಾಂ
ಈ ಬಿಲ್ಡಿಂಗ್ ಆಪೋಸಿಟಲ್ಲಿ ಫಸ್ಟ್ ಫ್ಲೋರ್ ಇದೆ ನೋಡಿ.
ಹಾಂ.
ತುಂಬ ಯೂನಿಕ್ ಕಲರ್ಸು, ಎಲ್ಲ ಕಲರ್ಸು ಮೂವಿಂಗ್ ಕಲರ್ ಇದೆ, ಯಾವ ಕಲರು ನಿಲ್ಸೋ ಥರ ಇಲ್ಲ ನೋಡಿ. ನೋಡಿ ಕಲರ್ಸ್.
ಸೂಪರ್ ಆಗಿದೆ ಸರ್ ಸೀರೆಗಳೆಲ್ಲ.
595 ಏನು ಬರುತ್ತೆ ಮೇಡಮ್? ನೀವು ಒಂದ್ಸಲ ಯೋಚನೆ ಮಾಡಿ.
ಖಂಡಿತ. Yes yes.
ಇದೆಲ್ಲ ರೀಸೇಲ್ ಮಾಡಬೇಕು ಅಂದರೆ 1000 ಮೇಲೆ ಮಾಡಬೇಕು ಮೇಡಮ್.
<laughs> ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮುಖೇಶ್ ಸ್ಯಾರೀಸ್ ಇದು ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ಗೆ.
ನೋಡಿ
ಓಕೆ,
ನೋಡಿ,
ಸೂಪರ್ ಆಗಿದೆ. ಏನು ಸರ್ ಬೆಲೆ ಇದಕ್ಕೆ?
₹585 only madam.
585.
Yes, ಇದೆಲ್ಲ ಬ್ಯಾಗ್ ಪ್ಯಾಕಿಂಗ್ ಬರುತ್ತೆ ನೋಡಿ.
wow. ಹ್ಞೂ
ಇದರೆಲ್ಲ ಯೂನಿಕ್ ಕಲರ್ಸ್ ಇದೆ, ಎಲ್ಲ ರನ್ನಿಂಗ್ ಕಲರು ನೋಡಿ, ಎಲ್ಲ ಡಿಫ್ರೆಂಟ್ ಕಲರ್ಸ್, 6 ಕಲರ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಪ್ಯೂರ್ ಎಲ್ಲ ಜರಿ ಇದೆ ಮೇಡಮ್.
ಹ್ಞೂ
ಇದು ಡಿಜಿಟಲ್ ಕಂಪ್ಯೂಟರ್ ಪ್ರಿಂಟೆಡ್. ಅದು ಏನು ಎಷ್ಟಲ್ಲಿ ನೀವು ವಾಶ್ ಮಾಡಿ ಏನಾಗಲ್ಲ, ನಿಮ್ಮ ಕೈ ನೋವು ಬಂದ್ಬಿಡುತ್ತೆ, ಬಟ್ಟೆಗೆ ಏನಾಗಲ್ಲ, ಅಷ್ಟಂತ ಗ್ಯಾರಂಟಿ.
ಹ್ಞೂ ಹ್ಞೂ. ಕ್ವಾಲಿಟಿ ಇರುವಂಥ ಸೀರೆಗಳು.
Yes, ₹585 only madam.
ಏನು 595 ಅಲ್ವರ price? 585. Okay, super.
Yes ma'am.
So friends ಯಾರಿಗಾರು ಬೇಕಾದರೆ ಇದನ್ನು ಕೂಡ ಬಂದು ಪೋಚ್.
Next ಸಣ್ಣ ಸಿಲ್ಕು with digital print ನೋಡಿ, ಇದು ಪಲ್ಲು ಬರುತ್ತೆ madam.
ಹಾಂ ಹಾಂ. ಹ್ಞೂ Okay.
Full Kalamkari printed pallu ಬರುತ್ತೆ. ರೇಟ್ ನೀವು ಅಬ್ಸರ್ವ್ ಆಗಿಬಿಡ್ತೀರಾ ಈ ರೇಟ್ ಇದೆ ಅಂತ ಮೇಡಮ್.
ಎಷ್ಟು?
Only 375 rupees.
375.
Yes madam.
Super.
ನೋಡಿ, ಕಲರ್ ರೇಂಜ್ ಡಿಸೈನ್ಸ್ ನೋಡಿ, ಒಂದೊಂದು ಡಿಸೈನಲ್ಲಿ 20-20 ಕಲರ್ಸ್ ಬರುತ್ತೆ. ಇದೆಲ್ಲ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಈ ರೇಟ್ ನಿಮಗೂ ಇದೆಲ್ಲ ಎಷ್ಟು ಮಾಡಿರ್ತೀರ ವಿಡಿಯೋ ನಿಮಗೂ ಗೊತ್ತಿರೋದಾನ ಮೇಡಮ್.
ಹೌದೌದು.
ಎಕ್ಸಾಂಪಲ್ ನೀವೇ ಹೇಳ್ತಾ ಇರೋದು. ಇದೆಲ್ಲ ಚೀಪ್ ಅಂಡ್ ಬೆಸ್ಟ್ ರೇಟು ನೋಡಿ. ಇದರಲ್ಲಿ ಒಂದೊಂದು ಡಿಸೈನಲ್ಲಿ 8-8 ಕಲರ್ಸ್ ಬರುತ್ತೆ. ಇಷ್ಟು Yes madam.
8 8 colours. So friends, ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಎಷ್ಟಂತ ಹೇಳಿದ್ರು ಪ್ರೈಸು?
Only 375 rupees madam.
375 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ ಇದು.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಇದು ಕ್ರೇಪಲ್ಲಿ ಜರಿ ಬುಟ್ಟ ಬರುತ್ತೆ, ವೈಟ್ ಬ್ಲೌಸ್. ಇವಾಗ ನಡೀತಾ ಇರೋದು ಅದೇನು ಮೇಡಮ್ ಇವಾಗ 675 rupees madam.
ಏನು ಸರ್ ಪ್ರೈಸ್ ಇದಕ್ಕೆ? 675. Super.
ಹೌದು ನೋಡಿ, ಇದರಲ್ಲಿ ಡಿಸೈನ್ಸು ಬೇರೆ ಬೇರೆ ಇದೆ. ಇದು ಒಂದೇ ಡಿಸೈನ್, ಅದರಲ್ಲಿ ಡಿಸೈನ್ಸ್ ತುಂಬ ಸಿಕ್ಕತ್ತೆ ನೋಡಿ.
ಹ್ಞೂ ಹ್ಞೂ
ಪ್ರೆಸೆಂಟ್ಗೆ ನಾನು ಒಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ. ಎಷ್ಟು ಬೇಕಾದರೂ ನಮಗೆ ಸ್ಟಾಕ್ ಸಿಗುತ್ತೆ.
ಇದರಲ್ಲಿ ಮಿನಿಮಮ್ ಅಂದರೂ ಒಂದು 5-6 ಡಿಸೈನ್ಸ್ ಇದೆ ಮೇಡಮ್ ಇದರಲ್ಲಿ
ಓಕೆ.
ನೋಡಿ.
ಎಲ್ಲ ಸೀರೆಗಳು ಸೂಪರ್ ಆಗಿದೆ ಸರ್, ನಿಜ
ಕಲರ್ ರೇಂಜ್ ನೋಡಿ ಮೇಡಮ್, ಎಲ್ಲ ಡಿಫ್ರೆಂಟ್ ಕಲರ್ಸ್. ನೆಕ್ಸ್ಟ್ ಪೋಚಂಪಲ್ಲಿ ಬುಟ್ಟಾಸ್ ಬಂದಿರೋದು.
ಸರ್. ಸರ್, ಆ ಕಲರ್ ತೋರಿಸಿ ಸರ್, ಅದಿನ್ನೂ ಚೆನ್ನಾಗಿದೆ.
ಇದಾ?
ಎಸ್, ಡಿಫ್ರೆಂಟಾಗಿ ಕಾಣುತ್ತೆ.
ಇದಾ ನೋಡಿ ಮೇಡಮ್. ಓಕೆ ಓಕೆ ನೋಡಿ, ಪೋಚಂಪಲ್ಲಿ ಇದೆಲ್ಲ ನ್ಯೂ ಟ್ರೆಂಡ್ ಇವಾಗ, ಬೆಂಟೆಕ್ಸ್ ಬಾರ್ಡರ್.
ವಾವ್, ಸೀರೆನೂ ಸಾಫ್ಟ್ ಇದೆಯೇ.
ಎಸ್ ಮೇಡಮ್, ಇದು ರೇಟ್ ನೋಡಿ ನಿಮಗೆ ಚೀಪ್ ಅಂಡ್ ಬೆಸ್ಟ್, only 785 rupees madam.
ಎಷ್ಟು sir? 785.
Yes madam.
ತುಂಬ ಚೆನ್ನಾಗಿದೆ ಸರ್.
ನೋಡಿ ಡಿಸೈನ್ ನೋಡಿ, ಕಲರ್ಸ್ ನೋಡಿ, ಇದರಲ್ಲಿ ಡಿಸೈನ್ಸ್ ಬುಟ್ಟೀಸ್ ಎಲ್ಲ ಬೇರೆ ಬೇರೆ ಬರುತ್ತೆ ನೋಡಿ.
ಹಾಂ.
ಕಲರ್ಸ್ ನೋಡಿ, ಎಲ್ಲ ಯೂನಿಕ್ ಕಲರ್ಸ್ ಇದೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 785 ರುಪೀಸ್ಗೆ ಸೂಪರ್ ವರ್ತಿ ಪೋಚಂಪಲ್ಲಿ ಬುಟ್ಟಾ ಸ್ಯಾರೀಸ್ಗಳು.
ನೋಡಿ
ಸೊ ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ನೋಡಿ
ಸೊ ನೀವೇನಾದರೂ ಸೇಲಿಂಗ್ ಪರ್ಪಸ್ಗೆಲ್ಲ ತೊಗೊಂಡು ಹೋಗ್ತೀರಾ ಅಂದ್ರೆ ಒಳ್ಳೆ ರೀಸೇಲ್ ವ್ಯಾಲ್ಯೂ ಇರುವಂಥ ಸೀರೆ. ಬೇಗ ಬೇಗ ಬಂದು ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ಕಲರ್ಸ್ ಇದೆ madam.
Perfect sir.
Banaras silk madam,
ಹಾಂ ಹಾಂ
895 rupees.
895.
Yes, jacquard blouse ಬರುತ್ತೆ, ಜಕಾರ್ಡ್ ಪಲ್ಲು
super. ಹಾಂ ಹಾಂ
ನೋಡಿ, ಈ ಥರ ಬ್ಲೌಸ್.
ವಾವ್, ಗ್ರ್ಯಾಂಡ್ ಆಗಿದೆ ಸರ್.
ಎಸ್ ಮೇಡಮ್, ಇದೆಲ್ಲ ಯೂನಿಕ್ ಡಿಸೈನು.
895 ರುಪೀಸ್, ಒಳ್ಳೆ ವರ್ತಿ ಸ್ಯಾರಿ.
ಪ್ರತಿ ಒಂದು ವಾರ ವಾರ ನಾನು ನ್ಯೂ ಕಲೆಕ್ಷನ್ ತೊಗೊಂಬರ್ತೀನಿ. ನೀವು ಇಷ್ಟು ವೀಡಿಯೋ ಮಾಡಿರ್ತೀರ, ನಿಮಗೂ ಗೊತ್ತಿರೋದನ್ನ ಮೇಡಮ್.
ಹೌದು, ಹೊಸ ಹೊಸ ವೆರೈಟೀಸೇ ಇದೆ
ಎಲ್ಲ ವೀಡಿಯೋಲಿ ಯಾವುದೋ ಕಂಪಲ್ಸರಿ ಯಾವುದೋ ಹಳೇದೋ ವೀಡಿಯೋ ತಿರ್ಗಾ ತಿರ್ಗಾ ಅದು ಮಾಡಲ್ಲ, ನ್ಯೂ ಕಲೆಕ್ಷನ್ ತೊಗೊಂಬರ್ತೀವಿ ನಾವು.
ಸರ್. ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ, ಅಂಗಡಿಗೆ ಹೋದ್ರೆ ಬೇರೆ ಪ್ರೈಸೇ ಹೇಳ್ತಾರೆ, ಆ ಥರ ಎಲ್ಲ ಹೇಳ್ತಾರೆ.
ನೀವು ಅಷ್ಟು ಜನನ ಒಂದು ವಿಡಿಯೋ ಮಾಡಿರ್ತೀರಾ, ಆ ಥರ ಏನು ಇಲ್ಲ ಮೇಡಮ್, ಆ ಥರ ಮಾಡೋದು ಇಲ್ಲ. ನಮ್ದು ಏನಿದೆ ಪಾಲಿಸಿ ಅದೇ ಹೇಳ್ತೀವಿ, ಅದೇ ಪ್ರೈಸು.
ಇವಾಗ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀರೋ ಅದನ್ನೇ ಕೊಡ್ತೀರಾ? ಹಾಂ,
ಕೆಲವರು ನನ್ನ ಮೊನ್ನೆ ಕಸ್ಟಮರ್ ಬಂದಿದ್ರು, ಪರವಾಗಿಲ್ಲ ನಿಮ್ಮ ಅಂಗಡಿಗೊಂದು ನೀವೇನು ರೇಟ್ ಹೇಳಿದ್ಯಪ್ಪ ಅದೇ ರೇಟ್ಗೆ ಕೊಡ್ತಾ ಇದೀಯಾ ಅಂತ ಹೇಳಿದ್ರು.
ಸೂಪರು. ಹಾಂ,
ನನಗೆ ಅದು ಖುಷಿ ಅಷ್ಟೇ. ನನಗೆ ಗಿರಾಕಿ ಏನು ಸಂತೋಷ ಹೋಗ್ತಾರೆ ಅದೇ ಖುಷಿ ನನಗೆ.
ಇವಾಗ ಅದನ್ನೇ ಕೇಳ್ತಾ ಇರೋದು, ಅವ್ರಿಗೆ ಏನು ಹೇಳ್ತೀರೋ ಅದೇ ಪ್ರೈಸಿಗೆ ಕೊಡ್ತೀರಾ ಅಂತ.
ಅದೇ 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 ಮೇಡಮ್, ನಮಗೆ ಆ ಥರ ಏನಿಲ್ಲ, ನಮ್ಗೆ ಇಷ್ಟನೇ ಇಲ್ಲ. ಫಸ್ಟ್ ಹೇಳ್ಬಿಡ್ತೀವಿ, ನಾವು ಹೇಳೋದು ರೇಟ್ ತಗೊಳಂಗಿದ್ರೆ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ.
ಹಾಂ,
ನಮ್ಮದು ಬಾರ್ಗಿನ್ ಸಿಸ್ಟಮೇ ಇಲ್ಲ, ಗೊತ್ತಾಯ್ತಾ?
ಓಕೆ.
ಯಾಕೆ 100 ಮಾತಾಡೋದು ಒಂದೇ ಮಾತಾಡ್ತೀವಿ ನಾವು.
ಹಾಂ
ಎಕ್ಸಾಂಪಲ್ ನಾವು ರೇಟ್ ಏನು ಹೇಳ್ತೀವಿ ಅದೇ ರೇಟು. ಆ ಈ ಅಂಗಡಿ ಬಂದು ಅದೇ ಅದೇ ಪ್ರೈಸ್ ಇಲ್ಲಿ ಸಿಕ್ಕೋದಿಲ್ಲ ಮೇಡಮ್.
ಹಾಂ, ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀರೋ ಅದೇ ಪ್ರೈಸ್, ಅದಕ್ಕೆ ಕಡಿಮೆ ಸಿಗೋದಿಲ್ಲ. ಹಾಂ,
ಎಷ್ಟಾದ್ರೆ ತಗೊಳ್ಳಿ, ರೇಟ್ ಪ್ರೈಸ್ ಒಂದೇ ಇರುತ್ತೆ ನಮ್ಮ ಹತ್ರ.
ಓಕೆ. ಹೊಸೊಬ್ರು ಹಳೊಬ್ರು ಅಂತ ನೋಡಿ ಮಾತಾಡೋದೆಲ್ಲ ಇಲ್ಲ, ಯಾರು ಬಂದರೂ ಒಂದೇ ಪ್ರೈಸು.
ಆ ಥರ ಏನಿಲ್ಲ, ಏನು ಒಂದೇ. ನೀವು ಬರಲಿ, ನಾವು ಬರಲಿ, ನಮ್ಮ ತಮ್ಮ ಬರಲಿ, ನಿಮ್ಮ ಶಿಷ್ಯ ನಿಮ್ಮ ತಾಯಿ ಬರಲಿ, ಎಲ್ಲರಿಗೂ ಒಂದೇ ರೇಟು. ಓಕೆನಾ?
ಓಕೆ. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾವುದೇ ರೀತಿಯಾದ ವಿಡಿಯೋದಲ್ಲಿ ಒಂದು ಹೇಳೋದು, ಅಂಗಡಿಗೆ ಬಂದರೆ ಇನ್ನೊಂದು ರೇಟ್, ಆ ಥರ ಯಾವುದೂ ಇಲ್ಲಿ ನಡೆಯೋದಿಲ್ಲ. ಇವ್ರ ಪ್ರೈಸ್ ಏನು ಹೇಳ್ತಾರೋ ಅದೇ ಪ್ರೈಸ್ಗೆ ಕೊಡ್ತಾರೆ, ಅದರಲ್ಲಿ ಬಾರ್ಗೇನ್ ಮಾಡಿದ್ರೆ ಸಿಗೋದಿಲ್ಲ.
ಸಿಕ್ಕಲ್ಲ.
ಓಕೆನಾ? ಇದೇ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಏನು ಹೇಳೋದು wholesale price.
Banaras softy madam.
ಹೇಳಿ sir.
Next Banaras softy madam.
ಹ್ಞೂ,
Full ಬಟ್ಟೆ ಸಾಫ್ಟ್ ಆಗಿರುತ್ತೆ.
ಓಕೆ.
ಕಾಂಟ್ರಾಸ್ಟ್ ಬ್ಲೌಸು, ಇದರಲ್ಲಿ ವರ್ಕ್ ಬೇಕಾದ್ರೆ ವರ್ಕ್ ಮಾಡಿಸ್ಬೋದು, ಬುಟ್ಟೀಸ್ ಬರುತ್ತೆ.
ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಸಣ್ಣ ಬುಟ್ಟ ಬರುತ್ತೆ.
ಪಲ್ ಫುಲ್. ಹಾಂ ಎಸ್, ರೇಟ್ ಎಷ್ಟು ಅಂತ ನಿಮ್ಗೆ ಹೇಳಿ?
ಗೊತ್ತಿಲ್ಲ ಸರ್.
1990, 995 ರೂಪಾಯಿ, ಓನ್ಲಿ 995 ರುಪೀಸ್ ನೋಡಿ
995. ಸೂಪರು. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 995 ರುಪೀಸ್ಗೆ ವಿತ್ ಟಸಲ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಇದು. ಎಸ್, ಇದರಲ್ಲಿ ಒಂದೇ ಡಿಸೈನ್ ಇಲ್ಲ, ಎಲ್ಲ ಮಿಕ್ಸ್ ಡಿಸೈನ್ಸ್ ಬರುತ್ತೆ.
ಹಾಂ,
ಮಿನಿಮಮ್ ಅಂದರೆ 35 ಕಲರ್ಸ್ ಬರುತ್ತೆ. ಎಷ್ಟು?
35.
ಎಸ್, ಇದರಲ್ಲಿ ಒಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬೇಕಂದ್ರೆ ಪ್ರೀಮಿಯಂ ಕ್ವಾಲಿಟಿ ಇದೆ, ವಿತ್ ಸಿಲ್ವರ್ ಪೇಸ್ಟಲ್ ಕಲರ್ ಬರುತ್ತೆ ಅದು.
ಓಕೆ
ಇದು ನೋಡಿ ಪೇಸ್ಟಲ್ ಈ ಥರ ಬರುತ್ತೆ ನೋಡಿ ಮೇಡಮ್.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, ಸಿಲ್ವರ್ ಝರಿ ಬೇಕಾದರೆ ಸಿಲ್ವರ್ ಝರಿ, ಕಾಪರ್ ಝರಿ, ಗೋಲ್ಡ್ ಝರಿ ಅಂತ ಅಂದ್ಬಿಟ್ಟು ಎಲ್ಲ ಥರದ್ರಲ್ಲೂ ಇದೆ.
ನೋಡಿ
ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್.
ಇದು diamond georgette madam. ನೀವು S, 1550.
Diamond georgette. Okay, 1550.
S ನೋಡಿ, ಬೆಂಟೆಕ್ಸ್ ಬಾರ್ಡರಲ್ಲಿ ಫುಲ್ ಬಾರ್ಡರ್ ವರ್ಕ್ ಬರುತ್ತೆ, ಪೂರ್ತಿ ಸ್ಯಾರೀಸ್ ಡಿಸೈನ್ಸ್. ಇದು ಬ್ಲೌಸ್ ಕಾನ್ಸೆಪ್ಟ್.
ಇದು ತುಂಬ ಗ್ರ್ಯಾಂಡ್ ಆಗಿದೆ ಮತ್ತು ಸ್ವಲ್ಪ ಪಾಶ್, ಹೆವಿ, ಕಾಸ್ಟ್ಲಿ.
ಯಾವುದು ಇದು ಮೀನಾ ಬರುತ್ತೆ ನೋಡಿ, ಸಿಲ್ವರ್ ಮೀನಾ ನೋಡಿ.
ಹಾಂ,
ಕಲರ್ಸ್ ಇದರಲ್ಲಿ ಒಂದು 5-6 ಡಿಸೈನ್ಸ್ ಇದೆ
ಹ್ಞೂ.
ನೋಡಿ. ಕಲರ್ಸ್ ನೋಡಿ ಮೇಡಮ್, ಎಲ್ಲ ಯೂನಿಕ್ ಕಲರ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಎಷ್ಟು ಅಂತ ಹೇಳಿದ್ರು ಪ್ರೈಸು?
1550.
1500.